ಓಂ ಮಂಗಳಾತ್ಮನೇ, ಜಂಗಮ ಸುಧಕರನೇ, ಶೃಂಗಾರ ಪರಾಧಕರನೇ, ತುಲ್ಲಕರನ್ನು ಕೊಂದು ಕಲ್ಯಾಣದೊಳಗೆ ಮೆರೆದವನೇ, ಬಸವ ಬಸವ ಎಂದರೆ ಪಾಪ ದೋಷಕರನೇ, ಕೃಷಿಕ ಹೊಸಳ್ಳಿ ಗ್ರಾಮದೊಳಗೆ ಉದ್ಭವಿಸಿದಂತ ಶ್ರೀ ಶ್ರೀ ವೀರಭದ್ರೇಶ್ವರ ಭೋಪರ. ಅಂದ್ರೆ ಏ ಶಂಭು, ಆಡು ಕಾಯುವನ ಬುದ್ಧಿಯು ನಾಡು ಆಳುವನಿಗಿದ್ದರೆ, ಆಡು ಕಾಯುವನ ಬುದ್ಧಿಯು ನಾಡು ಆಳುವನಿಗಿದ್ದರೆ ಈ ನಾಡಿಗೆ ಏಕೆ ಕೇಡು ಬರ್ತಿತ್ತು ಬಸವಣ್ಣ? ಕುರಿ ಕೋಳಿಯನ್ನು ತಿಂದು, ಸರಾಯಿ ಸೀಮೆಯನ್ನು ಕುಡಿದು, ಆಗಮ ಪುರಾಣ ಶಾಸ್ತ್ರಾಂಗಗಳನ್ನು ಪರರಿಗೆ ಮಾರಿ ಇಂಥ ಶರಣರಿಗೆ ಎಂದು ಮೆಚ್ಚುವರಯ್ಯ ಈ ಸಂಸಾರಿಗಳು. ಉಂಡರೆ ಭೂತನೆಂಬುವರಯ್ಯ, ಉಣದಿದ್ದರೆ ಜಿಪುಣನೆಂಬುವರಯ್ಯ, ಕಾಮಿಸಿದರೆ ಭೋಗಿ ಎಂಬುವರಯ್ಯ, ಕಾಮಿಸದಿದ್ದರೆ ಹಿಂದೆ ಮಾಡಿದ ಕರ್ಮ ಎಂಬುವರಯ್ಯ, ಅಡವಿ ಒಳಗಿದ್ದರೆ ಮೃಗನೆಂಬುವರಯ್ಯ, ಊರೊಳಗಿದ್ದರೆ ಚೋರನೆಂಬುವರಯ್ಯ, ನಿದ್ರೆಗೈದರೆ ಕುಂಭಕರ್ಣ ಎಂಬುವರಯ್ಯ, ಎದ್ದು ಕುಳಿತರೆ ಚಕೋರನೆಂಬುವರಯ್ಯ, ಹೆಣ್ಣು ಬಿಟ್ಟರೆ ನಪುಂಸಕನೆಂಬುವರಯ್ಯ, ಮಣ್ಣು ಬಿಟ್ಟರೆ ಅಜ್ಞಾನಿ ಎಂಬುವರಯ್ಯ. ಇಂತಿರ್ಪರನ್ನು ಎಡಪಾದ ರಾಶಿಯಿಂದ ಪಟ ಪಟನೆ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ.